ಕೆಲವೊಂದು ವರದಿಗಳ ದೃಷ್ಟಿಯಲ್ಲಿ ಪ್ರಶ್ನೆಗಳನ್ನು ಕೇಳ್ತೇನೆ. ಒಟ್ಟು ಮತದಾರರ ದೃಷ್ಟಿಯಲ್ಲಿ 207 ಜನ ಘಟ ನಾಯಕರನ್ನು ನಾವು ಮಾಡಿದ್ದೇವೆ ಅಂತ ಹೇಳಿ ಹೇಳಿದ್ದಾರೆ. ಮೊದಲನೇ ಪ್ರಶ್ನೆ ಇರುವಂತಹದ್ದೇ, ಈ ಪಟ್ಟಿಯನ್ನ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಕಳಿಸಿದ್ದೀರಾ ಅಂತ ಹೇಳಿ. 207 ಜನರ ಫೋನ್ ನಂಬರು ಕಳಿಸಿದ್ದೀರಿ. ಯಾರಿಗಾದರೂ ರಾಜ್ಯದಿಂದ ಫೋನ್ ಬಂದಿದ್ದಾಗ ಅದು ಪ್ರಥಮ ಬಾರಿಗೆ ನಾವು ಶಿವಮೊಗ್ಗದಲ್ಲಿ ಈ ಹಿಂದಿನ ಚುನಾವಣೆಯಲ್ಲಿ ಅದನ್ನು ಅವರು ಅಳವಡಿಸಿದ್ರು. ಆದರೆ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 20 ಅಥವಾ 25 ಜನ ಮತದಾರರಿಗೆ ಒಬ್ಬರ ಹಾಗೆ ಘಟನಾಯಕರನ್ನು ಮಾಡಬೇಕು ಮತ್ತು 25 ಜನರನ್ನ ಸಂಪರ್ಕ ಮಾಡುವ ದೃಷ್ಟಿಯಲ್ಲಿ ಮತ್ತು ಅವರನ್ನ ನಾಡದು ಮತಗಟ್ಟೆಗೆ ಕರ್ಕೊಂಡು ಬರುವ ದೃಷ್ಟಿಯಲ್ಲಿ ಆಗಬೇಕು ಅಂತ ಹೇಳುವಂತಹ ಹಿನ್ನೆಲೆಯಲ್ಲಿ ಈ ವ್ಯವಸ್ಥೆ ಮಾಡಿದ್ದಾರೆ. ಈ ವ್ಯವಸ್ಥೆ ಅತ್ಯಂತ ಸೂಕ್ತವು ಅಂತ ಹೇಳಿ ಕಾಣ್ತದೆ. ಇಲ್ಲಿ ಕೂತವರ ಪೈಕಿ ನಾವು ಘಟನಾಯಕರು ಅಂತ ಹೇಳಿ ಹೇಳುವಂತವ್ರು ಎಷ್ಟು ಮಂದಿ ಬಂದಿದ್ದೇವೆ? ಯಾರಾದ್ರೂ ಒಬ್ಬರು ಲೆಕ್ಕ ಮಾಡಿ. ಸುಲಭ ಮಾಡುವ, ನಾವು ಘಟನಾಯಕರಲ್ಲ, ಆದ್ರೆ ಪದಾಧಿಕಾರಿಗಳು ಅಥವಾ ಯಾವುದೋ ಪಕ್ಷದವರ ಜವಾಬ್ದಾರಿಯಲ್ಲಿದ್ದೇವೆ. ಹಾಗೆ ಯಾರು ಬಂದಿದ್ದೀರಿ ಅಂತ ಹೇಳಿದ್ರೆ ಯಾವುದು ಗಟ್ಟಿ ನಾಯಕರು. ಮತಗಳನ್ನ ನಾವು ಸಂಪರ್ಕ ಮಾಡಿ ಆಗಿದೆ ಅಂತ ಹೇಳುವಂತವ್ರು ಎಷ್ಟು ಮಂದಿ? 1, 2, 3. 1, 2 ತಾರೀಕನ್ನ ನಾವು ಗಣನೆಗೆ ತೆಗೆದುಕೊಳ್ಳದೆ ನಾಳೆ ನಾಡು 2 ದಿನದ ಒಳಗಾಗಿ ನಮ್ಮ ಪಟ್ಟಿಯಲ್ಲಿರುವಂತಹ 25 ಜನರನ್ನ ಅಥವಾ 20 ಜನರನ್ನ ಸಂಪರ್ಕ ಮಾಡಬೇಕಾಗಿದೆ. ರಾಜ್ಯ ನಾಯಕರು, ರಾಜ್ಯಾಧ್ಯಕ್ಷರು ನಮಗೆ ಮೊನ್ನೆ ನಿನ್ನೆ ವಿಡಿಯೋ ಅಲ್ಲ ಆಡಿಯೋ ಕಾನ್ಫರೆನ್ಸ್ ಅನ್ನು ಕರೆದಿದ್ರು. ದಕ್ಷಿಣ ಕನ್ನಡ ಜಿಲ್ಲೆಯ ದೃಷ್ಟಿಯಲ್ಲಿ ಈ ಬಗ್ಗೆ ವಿಶೇಷವಾದ ಗಮನ ಕೊಡಬೇಕು ಅಂತ ಹೇಳುವ ಹಿನ್ನೆಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯವರನ್ನು ಮಾತ್ರ ಕರೆದಿದ್ರು. ಅದರ ಅರ್ಥ 5.5 ಜಿಲ್ಲೆಗಳಲ್ಲಿ ಉಳಿದ ಜಿಲ್ಲೆಗಳಲ್ಲಿ ಸಂಪರ್ಕದ ಕೆಲಸ ಬಹಳ ವೇಗದಲ್ಲಿದೆ, ನಮ್ಮಲ್ಲಿ ಸ್ವಲ್ಪ ನಿಧಾನದಲ್ಲಿದೆ ಅಂತ ಹೇಳುವಂಥದ್ದು ಅವರು ಸೂಚ್ಯವಾಗಿ ತಿಳಿಸಿದ್ದಾರೆ. ನಮಗೆ ಯಾರೆಲ್ಲ ನಾವು ಶಿಕ್ಷಕರನ್ನ ಸಂಪರ್ಕ ಮಾಡಲಿಕ್ಕೆ ಹೋಗಿದ್ದೇವೆ ನಮಗೆ ಗೊತ್ತಾಗಿರ್ಬೋದು, ಶಿಕ್ಷಕರ ಕ್ಷೇತ್ರದಲ್ಲಿ ಈಗಾಗಲೇ ಅಭ್ಯರ್ಥಿಯ ದೃಷ್ಟಿಯಲ್ಲಿ ಎರಡೆರಡು ಮೂರು ಮೂರು ಬಾರಿ ಸಂಪರ್ಕ ಈಗಾಗಲೇ ಆಗಿದೆ. ಅದು ಶಿಕ್ಷಕರ ಸಂಘದ ಮೂಲಕ ಅಥವಾ ಅಭ್ಯರ್ಥಿಯೇ. ನಾನು ಉದಾಹರಣೆ ಹೇಳೋದಿದ್ರೆ ಉಜಿರೆಯ SDM ಕಾಲೇಜಿಗೆ ಅವರು ಅಭ್ಯರ್ಥಿ ಈಗಾಗಲೇ ಅಂತ ಹೇಳಿದ್ರೆ 6 ತಿಂಗಳ ಹಿಂದಿನಿಂದಲೇ ಅವರು ಸಂಪರ್ಕವನ್ನು ಪ್ರಾರಂಭ ಮಾಡಿರುವುದರಿಂದಾಗಿ 3 ಬಾರಿ ಬಂದು ಹೋಗಿ ಆಗಿದೆ. ಹಾಗಾಗಿ ಶಿಕ್ಷಕರು ಯಾವುದೇ ಶಿಕ್ಷಕರ ಕ್ಷೇತ್ರದ ದೃಷ್ಟಿಯಿಂದ ಗೊಂದಲದಲ್ಲಿ ಇಲ್ಲ. ಗೊಂದಲ ಇರುವಂತಹದ್ದು ಪದವೀಧರ ಕ್ಷೇತ್ರದಲ್ಲಿ ವಿಶೇಷವಾಗಿ ಯಾಕೆ ಅಂತ ಹೇಳಿ ಕೇಳಿದ್ರೆ, ಈಗಾಗಲೇ ಮಾದರಿ ಮತಪತ್ರವನ್ನ ಕೊಡ್ತಾರೆ. ಅದರಲ್ಲಿ ನಮಗೆ ಗೊತ್ತಿರುವ ಹಾಗೆ 3-4 ಸಂಗತಿಗಳನ್ನು ನಾವು ಮತದಾರರಿಗೆ ಈಗಾಗಲೇ ಹೇಳಿದ್ರೆ ಸಂತೋಷ, ಹೇಳಲಿಲ್ಲ ಅಂತ ಹೇಳಿ ಆದರೆ ಇದನ್ನು ಹೇಳಬೇಕಾದಂತಹ ಅವಶ್ಯಕತೆ ಇದೆ. ಯಾಕೆಂದ್ರೆ ಹೊಸ ಮತದಾರರಿದ್ದಾರೆ. ಪ್ರತಿ ಬಾರಿ ಎನ್ರೋಲ್ ಮಾಡುವುದರಿಂದಾಗಿ ಹೊಸ ಮತದಾರರು ಸುಮ್ಮನೆ ಆಲೋಚನೆ ಮಾಡಿದ್ರೆ ಇಲ್ಲೇ ಕಳೆದ ಬಾರಿ 700, ಈ ಬಾರಿ 3000 ಅಂತ ಹೇಳಿದ್ರೆ 2700 ಮಂದಿ ಮೊದಲ ಬಾರಿಗೆ ಕಳೆದ ಬಾರಿಯನ್ನು ಸೇರಿಸಿದ್ದೇವೆ ಅಂತ ಹೇಳಿ ತಿಳ್ಕೊಂಡರೂ ಕೂಡ ಹೊಸ ಮತದಾರರಿದ್ದಾರೆ. ನೆನಪಿಗೋಸ್ಕರ ಮಾತ್ರ ಇದನ್ನು ತುಂಬಾ ಬಾರಿ ಸಭೆಯಲ್ಲಿ ಹೇಳಿರ್ಬೋದು, ಆದರೆ ನನಗೆ ಹೇಳಬೇಕು ಅಂತೇಳಿ ಸೂಚನೆ ಕೊಟ್ಟದ್ರಿಂದಾಗಿ ನಾನು ಹೇಳ್ತಾ ಇದ್ದೇನೆ. ಮೊದಲನೇದು, EVM ಇರುವುದಿಲ್ಲ. ಪದವೀಧರರ ಮತ್ತು ಶಿಕ್ಷಕರ ಬೇರೆ ಬೇರೆ ಬೂತ್ಗಳು ಇರ್ತದೆ. ಬೇರೆ ಬೇರೆ ಮತಪತ್ರವನ್ನ ಅಥವಾ ಸರಿಯಲ್ಲ ಬ್ಯಾಲೆಟ್ ಪೇಪರ್ ಅನ್ನ ಕೊಡ್ತಾರೆ. ಬ್ಯಾಲೆಟ್ ಪೇಪರ್ನಲ್ಲಿ ಪಕ್ಷದ ಚಿಹ್ನೆ ಇರುವುದಿಲ್ಲ. ಆದರೆ ಸೀರಿಯಲ್ ನಂಬರ್, ಅದರ ನಂತರ ಹೆಸರು, ಅದರ ನಂತರ ಫೋಟೋ, ಹೆಸರಿನ ಕೆಳಗೆ ಬಿ ಫಾರ್ಮ್ ಕೊಟ್ಟಿರುವುದರಿಂದಾಗಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯ ಕೆಳಗೆ ಭಾರತೀಯ ಜನತಾ ಪಾರ್ಟಿ ಅಂತ ಹೇಳುವಂಥದ್ದು ಇರ್ತದೆ. ಕೊನೆಯ ಕಾಲಂನಲ್ಲಿ ಪ್ರಾಶಸ್ತ್ಯದ ಮತವನ್ನ ಹಾಕುವುದಕ್ಕೆ ಇರ್ತದೆ. ಒಂದು ಅಂತ ಹೇಳುವಂತಹ ಸಂಖ್ಯೆಯನ್ನ, ಅದು ಸಹ ಒಂದು ಗೀಟು, ಒಂದು ಗೆರೆ ಮಾತ್ರ ಹಾಕಬೇಕು ಅಂತ ಹೇಳುವಂಥದ್ದನ್ನ ಮತದಾರರಿಗೆ ಹೇಳಬೇಕು. ಅವರಿಗೆ ಗೊತ್ತುಂಟು ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾದಂತಹ ಅವಶ್ಯಕತೆ ಇಲ್ಲ. ಹೇಳುವಂತಹ ಕ್ರಮದಲ್ಲಿ ಬೇಕಾದರೆ ವ್ಯತ್ಯಾಸ ಮಾಡಿ ಹೇಳುವಾಗ ನಿಮಗೆ ಗೊತ್ತುಂಟು ಅಂತ ಹೇಳಿಯೇ ಪ್ರಾರಂಭ ಮಾಡಿ ಹೇಳಬೇಕಾದ್ದನ್ನು ನಾನೀಗ ಹೇಗೆ ಹೇಳ್ತಾ ಇದ್ದೇನೆ ಹಾಗೆ ಪ್ರತಿ ಮತದಾರರಿಗೆ ಹೇಳಿ. ವಿಶೇಷವಾಗಿ ಶಿಕ್ಷಕರಿಗೆ ಹೇಳುವಾಗ ನಾನು ತಮಾಷೆಗೆ ಅಂತ ಹೇಳಿ ಕಾಣಬಹುದು ಫ್ಯಾಮಿಲಿಯಲ್ಲಿ. ಹಾಗಾಗಿ ಶಿಕ್ಷಕರನ್ನು ಸಣ್ಣದು ಮಾಡುವುದಲ್ಲ ನಾವು. ಸಾಮಾನ್ಯವಾಗಿ ಶಿಕ್ಷಕರು ಹೇಳುವವರು, ಅವರು ಕೇಳುವವರು ಅಲ್ಲ. ಹಾಗಾಗಿ ಅವರಿಗೆಲ್ಲ ಹೇಳುವಾಗ ಬಹಳ ಜಾಗ್ರತೆಯಲ್ಲಿ, ನಿಮಗೆ ಗೊತ್ತುಂಟು, ಆದರೂ ನೆನಪು ಮಾಡ್ತಾ ಇದ್ದೇವೆ. ಅಲ್ಲಿ ಕೊಟ್ಟಂತಹ ಪೆನ್ನಿನಲ್ಲಿಯೇ ಒಂದು ಗೀಟನ್ನ ಎಳಿಬೇಕು ಅಂತ ಹೇಳುವಂಥದ್ದನ್ನ ಹೇಳಬೇಕು. ಎರಡನೇದು, ಯಾವುದೇ ಕಾರಣಕ್ಕೂ ಎರಡನೇ ಪ್ರಾಶಸ್ತ್ಯ ಕೊಡುವಂಥದ್ದು ಇಲ್ಲ. ಪುನಃ ಅದು ಕೊನೆಗಾಗುವಾಗ ಎರಡನೇ ಪ್ರಾಶಸ್ತ್ಯದ ಮತ ಹೆಚ್ಚು ಬಲ ಕೊಡ್ತದೆ. ಅದು ನಮಗೂ ಕೊಡಬಹುದು ಅಥವಾ ನಮ್ಮ ವಿರೋಧಿಗಳಿಗೂ ಕೊಡಬಹುದು. ಈ ದೃಷ್ಟಿಯಲ್ಲಿ ಎರಡನೇ ಪ್ರಾಶಸ್ತ್ಯದ ನಮ್ಮ ಮತಗಳು ಯಾರು ಅಂತ ಹೇಳಿದ್ದಾರೆ, ಅವರು 100ಕ್ಕೆ 100 ಒಂದೇ ಮತ ಕೊಡಬೇಕು, ಅಷ್ಟಕ್ಕೆ ನಿಲ್ಲಿಸಬೇಕು. ಎರಡನೇದು, ಇಲ್ಲಿ ಈಗಾಗಲೇ ಪತ್ರಿಕೆಯಲ್ಲೆಲ್ಲ ಬಂದಿದೆ, ಆದರೂ ನಮ್ಮ ಪಕ್ಷದ ನಿರ್ಣಯವೂ ಆಗಿದೆ. ಆದರೂ ಮೋದಿಯ ಚಿತ್ರ ಇರುವಂತಹ ಪತ್ರಗಳು ಈಗಾಗಲೇ ಮತದಾರರಿಗೆ ಬಂದು ತಲುಪ್ತಾ ಇದೆ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ನಮ್ಮ ಅಭ್ಯರ್ಥಿಯ ಪತ್ರ ಸ್ವಲ್ಪ ತಡವಾಗಿ ಬರ್ತಾ ಇದೆ. ಅದರಲ್ಲಿಯೂ ವಿಶೇಷವಾಗಿ ಹೊಸತಾಗಿ ಯಾರು ನೋಂದಣಿ ಮಾಡಿದ್ದಾರೆ ಅವರಿಗೆ ಮತ್ತು ಈಗ ಇನ್ನು 22 ತಾರೀಕಿನ ನಂತರ ಪೋಸ್ಟ್ ಆಗಿದೆ, ಇನ್ನು ಈಗ ಬಂದು ತಲುಪ್ತದೆ. ಹಾಗಾಗಿ ಮೋದಿಯ ಚಿತ್ರ ಇರುವ ಎರಡೆರಡು ಬರುವಾಗ ನಮ್ಮದು ಯಾರು ಅಂತ ಹೇಳುವಂತಹ ಗೊಂದಲ ಆಗದ ರೀತಿಯಲ್ಲಿ ನಮ್ಮದು ಡಾಕ್ಟರ್ ಧನಂಜಯ್ ಸರ್ಜಿ ಅಂತ ಹೇಳುವಂಥದ್ದನ್ನು ನಾವು ಗಟ್ಟಿಯಾಗಿ ಅವರಿಗೆ ಹೇಳಬೇಕು. ಮತ್ತು ಧನಂಜಯ್ ಸರ್ಜಿ ಅವರ ಬಗ್ಗೆ ಒಂದೆರಡು ಮಾತುಗಳನ್ನು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸಂಗತಿಗಳು ಬಂದಿದ್ದಾವೆ.